ನಮಸ್ಕಾರ, Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಈ ದಿನ ನಾನು ಸುಲಭವಾಗಿ ಮಾಡುವಂತಹ ಗೋಡಂಬಿ ಬರ್ಫಿ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಬೇಕಾಗುವ ಪದಾರ್ಥಗಳು: ಗೋಡಂಬಿ ಒಂದು ಕಪ್ಪು. ನಾನಿಲ್ಲಿ ಇಡೀ ಗೋಡಂಬಿ ಇಟ್ಕೊಂಡಿದ್ದೀನಿ, ನೀವು ಸಣ್ಣ ಚೂರುಗಳನ್ನು ಕೂಡ ಇಟ್ಕೋಬಹುದು. ಗೋಡಂಬಿನ ಒಮ್ಮೆ ನೀರು ಹಾಕಿ ತೊಳ್ಕೊಳ್ಳೋಣ. ತೊಳೆದ ಗೋಡಂಬಿಗೆ ನೀರು ಹಾಕಿ ನೆನೆ ಇಡೋಣ. ಗೋಡಂಬಿ ಚೆನ್ನಾಗಿ ಮುಳುಗುವಷ್ಟು ನೀರು ಹಾಕಿಬಿಟ್ಟು ಇದನ್ನ ಸುಮಾರಾಗಿ ಎರಡರಿಂದ ಮೂರು ಗಂಟೆಗಳ ಕಾಲ ನೆನೆ ಇಡಿ. ಸಕ್ಕರೆ ಅರ್ಧ ಕಪ್ ಮೇಲೆ ಎರಡು ಟೇಬಲ್ ಸ್ಪೂನ್ ಇಟ್ಕೊಂಡಿದ್ದೀನಿ. ಸಕ್ಕರೆನ ಮಿಕ್ಸರ್ ಜಾರಿಗೆ ಹಾಕಿ ಸಣ್ಣದಾಗಿ ಪುಡಿ ಮಾಡ್ಕೊಳ್ಳೋಣ. ಈಗ ನಾನು ಸಕ್ಕರೆನ ಚೆನ್ನಾಗಿ ನುಣ್ಣಗೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಒಂದು ಪಾತ್ರೆಗೆ ತೆಕ್ಕೊಳ್ಳೋಣ. ಗೋಡಂಬಿನ ನೆನೆ ಇಟ್ಟು ನಾನು ಸುಮಾರು ಮೂರು ಗಂಟೆಗಳ ಕಾಲದ ಮೇಲೆ ಆಗಿದೆ. ಹೆಚ್ಚಾದರೆ ತೊಂದರೆ ಇಲ್ಲ, ಚೆನ್ನಾಗಿ ನೆಂದರೆ ಸರಿ. ಇದು ನೋಡಿ, ಮೆತ್ತಗೆ ಚೆನ್ನಾಗಿ ನೆಂದಿದೆ. ಇದನ್ನ ಮಿಕ್ಸರ್ ಜಾರಿಗೆ ಹಾಕ್ಬಿಟ್ಟು ನುಣ್ಣಕ್ಕೆ ರುಬ್ಕೊಳ್ಳೋಣ. ಈ ನೀರು ಹಾಕೋದು ಬೇಡ. ನೀರು ಹಾಕ್ತೀನಿ ನಾನು ರುಬ್ಕೊಂಡಿದ್ದೀನಿ ಒಂದ್ಸಲ. ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ನಷ್ಟು ನೀರು ಹಾಕೊಳ್ಳೋಣ. ಸ್ವಲ್ಪನೇ ನೀರು ಹಾಕೊಂಡು ರುಬ್ಕೊಳ್ಳಿ. ಜಾಸ್ತಿ ನೀರು ಹಾಕಿದ್ರೆ ನಿಮಗೆ ಮೊಚ್ಚು ಹೊತ್ತಿದೆಯಲ್ಲ, ಅದು ಜಾಸ್ತಿ ಆಗುತ್ತೆ. ಈ ಸಕ್ಕರೆ ಪುಡಿನ ಸ್ವಲ್ಪ ಇದಕ್ಕೆ ಹಾಕ್ಕೊಳ್ತಾ ಇದನ್ನ ಚೆನ್ನಾಗಿ ಹೀಗೆ ಕಲ್ಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಈ ಸಕ್ಕರೆ ಪುಡಿ ಹಾಕ್ಕೊಳ್ತಾ ಕಲ್ಸ್ಕೊಳ್ಳೋಣ. ಈಗ ಪೂರ್ತಿ ಸಕ್ಕರೆ ಪುಡಿನ ನಾನು ಈ ಗೋಡಂಬಿ ಜೊತೆ ಹಾಕಿ ಇದನ್ನ ಮತ್ತೆ ಚೆನ್ನಾಗಿ ಕಲಸ್ಬಿಟ್ಟು ಇನ್ನೊಮ್ಮೆ ನುಣ್ಣಗೆ ರುಬ್ಕೊಳ್ಳೋಣ. ಸಕ್ಕರೆ ಪುಡಿ ಹಾಕೋದ್ರಿಂದ ನೀವು ನೀರು ಹೊಡ್ಕೊಳ್ಳುತ್ತೆ, ಅವಾಗ ನಿಮಗೆ ನುಣ್ಣಗೆ ರುಬ್ಲಿಕ್ಕೆ ಅನುಕೂಲ ಆಗುತ್ತೆ. ಗೋಡಂಬಿನ ನಾನು ತುಂಬ ನುಣ್ಣಕ್ಕೆ ರುಬ್ಕೊಂಡಿದ್ದೀನಿ. ಇದನ್ನ ಪಾತ್ರೆಗೆ ತೆಕ್ಕೊಳ್ಳೋಣ. ಸ್ಟವ್ ಆನ್ ಮಾಡಿಬಿಟ್ಟು ಇದನ್ನ ಸಣ್ಣ ಉರಿನಲ್ಲಿ ಇಟ್ಕೊಂಡು ಮಗುತ್ತಾ ಇರಿ. ತಳೆ ಹಿಡಿಯುತ್ತೆ, ಆದ್ರಿಂದ ನೀವು ಆದಷ್ಟು ದಪ್ಪ ತಳದ ಬಾಣಲೆನೇ ಉಪಯೋಗಿಸಿ ಮಗುತ್ತಾನೆ ಇರಿ. ನೋಡಿ, ಈಗ ಇದು ಗಟ್ಟಿ ಆಗ್ತಾ ಬರ್ತಾ ಇದೆ. ಆದಷ್ಟು ಬಿಡದೆ ಕೈಯಾಡಿ. ಗೋಡಂಬಿ ನಾವು ನೆನೆಸಿದೀವಿ, ಆದ್ರಿಂದ ನೀವು ಮತ್ತೆ ಹೆಚ್ಚು ನೀರು ಹಾಕೋ ಅವಶ್ಯಕತೆ ಇಲ್ಲ. ಎರಡೇ ಎರಡು ಟೇಬಲ್ ಸ್ಪೂನ್ ನೀರು ಹಾಕಿದ್ರೆ ಸಾಕಾಗುತ್ತೆ. ತಳ ಬಿಡುವವರೆಗೂ ಇದನ್ನ ಚೆನ್ನಾಗಿ ಹೀಗೆ ಕೈಯಾಡ್ತಾ ಇರಿ. ಈ ತರ ರೊಟ್ಟಿ ಶೀಟ್ ಇದ್ರೆ ನೀವು ಇದಕ್ಕೆ ಸ್ವಲ್ಪ ಜಿಡ್ಡನ್ನು ಒರೆಸ್ಕೊಳ್ಳಿ. ಇಲ್ಲ ನೀವು ಬೇಕಿಂಗ್ ಶೀಟ್ ಇದ್ದರೆ ಅದಕ್ಕೆ ಕೂಡ ಸ್ವಲ್ಪ ಹೀಗೆ ಜಿಡ್ಡನ್ನು ಒರೆಸಿಟ್ಕೊಳ್ಳಿ. ಈಗ ನೋಡಿ, ಚೆನ್ನಾಗಿ ತಳ ಬಿಟ್ಕೊಂಡು ಬಂದು ಒಂಥರ ಉಂಡೆ ತರ ಆಗಿದೆ. ಇದೀಗ ಆಗಿದೆ. ಗೋಡಂಬಿ ಬರ್ಫಿಗೆ ಗೋಡಂಬಿನಲ್ಲೇ ಜಿಡ್ಡಿನ ಅಂಶ ಇರುತ್ತೆ, ಆದ್ರಿಂದ ಜಿಡ್ಡನ್ನು ಹಾಕೋ ಅವಶ್ಯಕತೆ ಇಲ್ಲ. ಇದನ್ನ ಈ ರೊಟ್ಟಿ ಶೀಟಿನ ಮೇಲೆ ತೆಕ್ಕೊಳ್ಳೋಣ. ಇದನ್ನ ಸ್ವಲ್ಪ ಈ ತರ ಹೀಗೆ ಹೀಗೆ ಮಾಡ್ಕೊಳ್ತಾ ಸ್ವಲ್ಪ ಒಂದು ಮಾಡ್ಕೊಳ್ಳೋಣ ಎಲ್ಲ ಚೆನ್ನಾಗಿ ಹೀಗೆ ಮಾಡಿಕೊಂಡು ಸ್ವಲ್ಪ ಲಟ್ಟಣಿಗೆಗೆ ಜಿಡ್ಡನ್ನು ಒರೆಸಿ ಇದನ್ನು ತೆಳ್ಳಗೆ ಲಟ್ಸ್ಕೊಳ್ಳೋಣ. ನಿಮಗೆ ಎಷ್ಟು ಬೇಕೋ ಅಷ್ಟು ತೆಳ್ಳಗೆ ಲಟ್ಸ್ಕೊಳ್ಳಿ. ಇದನ್ನು ಆದಷ್ಟು ತೆಳ್ಳಗೆ ಲಟ್ಸ್ಕೊಂಡಿದ್ದೀನಿ. ನೀವು ನಿಮಗೆ ಎಷ್ಟು ಬೇಕೋ ಅಷ್ಟು ತೆಳ್ಳಗೆ ಲಟ್ಟಿಸ್ಕೋಬೋದು. ಇದಕ್ಕೆ ಒಂದು ಆಕಾರ ಕೊಟ್ಕೊಳ್ತಾರೆ ಲಟ್ಸಿದ್ರೆ ಒಳ್ಳೆಯದು. ನಾನು ನೋಡಿ ಈ ಥರ ಆಯತಾಕಾರ ಕೊಟ್ಬಿಟ್ಟು ಲಟ್ಸಿದ್ದೀನಿ. ಸ್ವಲ್ಪ ಎಲ್ಲ ಕಡೆನೂ ಸುತ್ತ ಹೀಗೆ ಸರಿಯಾದ ಆಕಾರ ಬರಲಿಕ್ಕೆ ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ. ಇದನ್ನ ನಿಮಗೆ ಬೇಕಾದ ಆಕಾರಕ್ಕೆ ಕತ್ತರಿಸ್ಕೊಳ್ಳಿ. ಬೇಕಾದ ಆಕಾರಕ್ಕೆ ಕತ್ತರಿಸ್ಕೋಬೋದಿದ್ದ. ಒಂದೊಂದೇ ಪೀಸ್ಗಳನ್ನೆಲ್ಲ ತೆಕ್ಕೊಳ್ತಾ ಬರೋಣ. ನೋಡಿ, ನಾನೀಗ ಒಂದು ಪೀಸನ್ನ ತೆಗೆದ್ಬಿಟ್ಟು ತೋರಿಸ್ತೀನಿ. ನೋಡಿ, ಮೆತ್ತಗೆ ಚೆನ್ನಾಗಿ ಬಂದಿದೆ ನೋಡಿ. ನಾನು ಮಾಡಿದ ಗಾತ್ರದಲ್ಲಿ ಒಟ್ಟು ಇಪ್ಪತ್ತೆಂಟು ಬರ್ಫಿಗಳಾಗಿದೆ. ತೆಳು ಮತ್ತು ದಪ್ಪದ ಮೇಲೆ ಬರ್ಫಿಗಳ ಸಂಖ್ಯೆ ಅವಲಂಬಿಸಿರುತ್ತೆ. ನೀವು ಲಟ್ಟಿಸ್ಬೇಕಾದ್ರೆ ಸುತ್ತದೆಲ್ಲ ತೆಕ್ಕೊಂಡಿರ್ತಾರಲ್ಲ, ಹಾಗೆ ಇಲ್ಲೂ ಕೂಡ ನಿಮಗೆ ಆಕಾರ ಚೆನ್ನಾಗಿ ಬರದೇ ಇರೋದಿದೆಯಲ್ಲ, ಅದನ್ನೆಲ್ಲ ನೀವು ಮುದ್ದೆ ಮಾಡಿ ಮತ್ತೆ ಲಟ್ಟಿಸ್ಬಿಟ್ಟು ಅದನ್ನು ನೀವು ಬೇಕಾದ ಆಕಾರಕ್ಕೆ ಮತ್ತೆ ಕತ್ತರಿಸ್ಕೋಬಹುದು.
ನೋಡಿದ್ರಲ್ವಾ, ರುಚಿಕರವಾಗಿ ಹೆಚ್ಚು ಸಮಯನ ತೆಗೆದುಕೊಳ್ಳದೆ ತಕ್ಷಣವೇ ಮಾಡುವಂತಹ ಗೋಡಂಬಿ ಬರ್ಫಿ ಹೇಗೆ ಮಾಡೋದು ಅಂತೇಳಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಬರ್ಫಿಯನ್ನು ಮಾಡಿಬಿಟ್ಟು ನಿಮ್ಮ ಅಭಿಪ್ರಾಯ ನಮ್ಗೆ ತಿಳಿಸಿ. ನಮಸ್ಕಾರ.